ನಮಸ್ಕಾರ. ಕಲಾಚಾವಡಿಯ ಎಲ್ಲ ಬಂಧು ಬಾಂಧವರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಕಲಾಚಾವಡಿಯ ಆರಂಭದಿಂದಲೂ ನಮ್ಮೊಂದಿಗಿದ್ದು ಪ್ರತಿ ಚಾವಡಿಯಲ್ಲೂ ಭಾಗವಹಿಸುತ್ತಾ ಎಲ್ಲರನ್ನೂ ಪ್ರೋತ್ಸಾಹಿಸಿದಂತಹ ಶ್ರೀಮತಿ ರೋಹಿಣಿ ಮೂರ್ತಿಯವರನ್ನು ಈ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನಮಸ್ತೆ ರೋಹಿಣಿಯವರೇ, ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ನಮಸ್ತೆ ದೀಪಾ ಅವರೇ. ಈ ಮಹಿಳಾ ದಿನಾಚರಣೆ ಪ್ರಯುಕ್ತ ಕಲಾಚಾವಡಿಯ ಒಂದು ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದೀರಾ. ಅಡ್ಮಿನ್ ಆದಂತಹ ಚಂದ್ರಿಕಾ ಮೇಡಮ್ ಅವರಿಗೂ ಹಾಗೆ ಅಡ್ಮಿನ್ ತಂಡದ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಪ್ರತಿಯೊಬ್ಬರ ಬದುಕಿನಲ್ಲೂ ಮಹಿಳೆಯ ಒಂದು ಕೊಡುಗೆ ಅಪಾರ. ಬದುಕಿಗೆ ಧೈರ್ಯ, ಚೈತನ್ಯ, ಬಲ, ಸ್ಫೂರ್ತಿ ತುಂಬುವವಳು ಮಹಿಳೆ. ಇವತ್ತು ಮಹತ್ವದ ದಿನ. ಈ ಮಹಿಳಾ ದಿನದ ಎಲ್ಲ ಕಲಾ ಬಂಧುಗಳಿಗೆ ಮಹಿಳಾ ದಿನದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ.
ರೋಹಿಣಿಯವರೇ, ನಿಮ್ಮ ಹಾಗೂ ನಿಮ್ಮ ಕುಟುಂಬದವರ ಪರಿಚಯ ನಮ್ಮ ಚಾವಡಿಯವರಿಗೆ ಮಾಡಿಕೊಡ್ತೀರಾ?
ನಾವು ಚಿಕ್ಕಮಗಳೂರು ಡಿಸ್ಟಿಕ್ ತರೀಕೆರೆಯಲ್ಲಿ ಇರೋದು, ವಾಸವಾಗಿರೋದು. ನಾನು ಮೂಲತಃ ತೀರ್ಥಹಳ್ಳಿಯ ತಾಲೂಕಿನವಳು, ಶಿವಮೊಗ್ಗ ಜಿಲ್ಲೆ. ತೀರ್ಥಹಳ್ಳಿಯಿಂದ ಒಂದು 15 ಕಿಲೋಮೀಟ್ರ್ ಒಂದು ಪುಟ್ಟ ಗ್ರಾಮ, ಅಲ್ಲಿ ನಮ್ಮ ಊರು. ನನ್ನ ತಂದೆ ಪುರೋಹಿತರು, ಶೃಂಗೇರಿ ವೇದಾಧ್ಯಯನದಲ್ಲಿ ವೇದ ಕಲಿತವರು. ನಮ್ಮ ತಾಯಿ ಹುಟ್ಟು ಗಾಯಕಿ, ಬಹಳ ಸೊಗಸಾಗಿ ಹಾಡ್ತಾ ಇದ್ದರು. ಸೊ ಅವರಿಂದ ಬಂದಂತಹ ನಮಗೆ ಬಳುವಳಿ. ನನಗೆ ಇಬ್ಬರು ಅಕ್ಕ ತಂಗಿಯರಿದ್ದಾರೆ, ತಮ್ಮಂದರು ಕೂಡ ಇಬ್ಬರು ಇದ್ದಾರೆ. ನಾನೇ ಮಧ್ಯದವಳು. ನನ್ನ ಅಕ್ಕ ಕೂಡ ಕಲಾಚಾವಡಿಯಲ್ಲಿ ಹಾಡ್ತಾ ಇದ್ದಾಳೆ, ಸ್ವರ್ಣ ಕೊಕ್ಕೋಡ್ ಅಂತ ಹೇಳಿ. ನನಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬ ಮಗ ಅನಿಕೇತನ್ನು, ಇನ್ನೊಬ್ಬ ಅಭಿನಂದನ್ನು. ಇಬ್ಬರು ಕೂಡ ಬೆಂಗಳೂರಿನಲ್ಲೇ ಇದ್ದಾರೆ. ಇಬ್ಬರಿಗೂ ಮದುವೆ ಆಗಿದೆ. ಸ್ಫೂರ್ತಿ ಮತ್ತು ವಿದ್ಯಾ ಅಂಥೇಳಿ. ಅನಘ ಅಂತ ಒಬ್ಬಳು ಮೊಮ್ಮಗಳು ಕೂಡ ಇದ್ದಾಳೆ. ನಮ್ಮ ಯಜಮಾನರು ಕೂಡ ತೀರ್ಥಹಳ್ಳಿ ತಾಲೂಕಿನ ಕಮ್ಮರಡಿ ಊರಿನವರು. ಅವರು ಕೆನರಾ ಬ್ಯಾಂಕ್ನಲ್ಲಿ ಕೆಲಸ ಮಾಡಿ ಈಗ ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರು. ಇಲ್ಲೇ ತರೀಕೆರೆಯಲ್ಲೇ ಇದ್ದೀವಿ.
ಸುಂದರವಾಗಿ ಕುಟುಂಬದವರ ಪರಿಚಯವನ್ನು ಮಾಡಿಕೊಟ್ಟಿರಿ. ರೋಹಿಣಿಯವರೇ, ನಿಮಗೆ ನಮ್ಮ ಚಾವಡಿಯ ಪರಿಚಯ ಆಗಿದ್ದು ಹೇಗೆ? ಯಾರಿಂದ ಪರಿಚಯ ಆಯಿತು ತಿಳಿಸಿ.
ಕಲಾಚಾವಡಿಯ ಪರಿಚಯ ಹೇಗಾಯಿತು ಅಂತಂದರೆ, ಹಾಗೆ ಸುಮ್ಮನೆ ಜಾಯಿನ್ ಅನ್ನೋದು ಓದ್ತಿದ್ದೆ ನಾನು. ಎಲ್ಲ ಹಾಡ್ತಾ ಇರೋದನ್ನು ನೋಡ್ತಾ ಇದ್ದೆ. ನಾನು ಯಾಕೆ ಹಾಡಬಾರ್ದು ಅಂತ ಅನ್ನಿಸ್ತು. ಅದರಲ್ಲಿ ಬಹಳ ಒಂದು ವೈವಿಧ್ಯಮಯ ಹಾಡುಗಳು ಹಾಡೋದಕ್ಕೆ ಒಂದು ಅವಕಾಶ ಇತ್ತು ಇದರಲ್ಲಿ. ಬಟ್ ಅದೇ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇತ್ತು, ಹೇಗೆ ಕಳಿಸ್ಬೇಕು. ಸುಮ್ಮನೆ ಜಾಯಿನ್ ಆಗಿ ಬಹಳ ದಿವಸ ನಾನು ಹಾಡೇ ಕಳಿಸಿರಲಿಲ್ಲ. ಆನಂತರ ವೀಣಾ ಸುದರ್ಶನ್ ಅಂತ ಹೊಸದುರ್ಗದಿಂದ ಒಬ್ಬಳು ಹಾಡ್ತಾ ಇದ್ಲು. ಅವಳು ನನ್ನ ಸ್ಟೂಡೆಂಟೆ. ಅವಳಿಗೆ ಸುಗಮ ಸಂಗೀತ ನಾನು ಹೊಸದುರ್ಗದಲ್ಲಿದ್ದಾವಾಗ ಅವಳಿಗೆ ಹೇಳ್ಕೊಡ್ತಾ ಇದ್ದೆ. ಸೊ ಅವಳ ಹತ್ರ ನಾನು ಕೆಲವು ಡೀಟೇಲ್ಸ್ ಎಲ್ಲ ಕೇಳಿ ತಿಳ್ಕೊಂಡೆ, ಹಾಡಿ ಮೇಡಮ್ ಚೆನ್ನಾಗಿರುತ್ತೆ, ಎಲ್ಲ ಥರದ ಹಾಡನ್ನು ಹಾಡಬಹುದು ಅಂತ ಅವರು ಕೂಡ ನನಗೆ ಹೇಳಿದರು. ಆನಂತರ ಹಾಡು ಇವತ್ತಿನವರೆಗೂ ಹಾಡ್ತಾ ಇದ್ದೀನಿ. ಕಲಾಚಾವಡಿ ಅಂದರೆ ನನಗೆ ತುಂಬ ಇಷ್ಟ. ಎಲ್ಲ ಥರದ ಪ್ರತಿಭೆಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ ನೀವು, ಧನ್ಯವಾದಗಳು.
ನೀವು ತುಂಬ ಚೆನ್ನಾಗಿ ದಾಸರ ಪದಗಳಾಗಿರ್ಬೋದು, ಚಿತ್ರಗೀತೆಗಳಾಗಿರ್ಬೋದು, ಭಾವಗೀತೆಗಳಾಗಿರ್ಬೋದು, ಎಲ್ಲನೂ ತುಂಬ ಚೆನ್ನಾಗಿ ಹೇಳ್ತೀರಾ. ನೀವು ಸಂಗೀತ ಕಲ್ತಿದ್ದೀರಾ? ಯಾರ ಹತ್ರ ಕಲ್ತ್ರಿ? ಎಲ್ಲಿ ಕಲ್ತ್ರಿ? ವಿವರಿಸ್ತೀರಾ?
ಗುರುಗಳು ನನಗೆ ತುಂಬ ಜನನೇ ಇದ್ದಾರೆ. ಮೊದಲೇ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳಿದ ಹಾಗೆ ನನ್ನ ಅಮ್ಮನಿಂದಲೇ ನಾನು ಬುದ್ಧಿ ಬರೋಕ್ಕೆ ಮುಂಚಿತವಾಗಿಯೂ ನಾನು ಹಾಡ್ತಾ ಇದ್ದೆ. ತುಂಬಾ ಹಾಡುಗಳನ್ನು ಕಲಿಸ್ಕೊಟ್ಟಿದ್ದಾರೆ ನಮ್ಮಮ್ಮನ ಅಕ್ಕ ತಂಗಿಯರು. ಕೆಲವರೆಲ್ಲ ಆಕಾಶವಾಣಿಯಲ್ಲಿ ಕಲಾವಿದರು ಕೂಡ ಆಗಿದ್ದರು. ಅಮ್ಮನಿಂದ ಬಂದಂತಹ ಇದು ಬಳುವಳಿ. ಜೂನಿಯರು ನಾನು ನಮ್ಮೂರಿನಲ್ಲೇ ಮದುವೆಗೆ ಮುಂಚೆನೇ ನಾನು ಜೂನಿಯರ್ ಎಕ್ಸಾಮ್ ಮಾಡ್ಕೊಂಡಿದ್ದೆ. ಆನಂತರ ಮದುವೆ ಆದಮೇಲೆ ತರೀಕೆರೆಗೆ ಬಂದು ಅಲ್ಲಿ ತುಂಬ ಒಂದೊಂದಷ್ಟಷ್ಟು ದಿವಸ ಒಬ್ಬೊಬ್ಬರ ಹತ್ರ ಕಲ್ತ್ಕೊಂಡಿದ್ದೀನಿ. ಮತ್ತು ಭದ್ರಾವತಿಯಿಂದ ಒಬ್ಬರು ವಿದುಷಿ ಅಲ್ಲಿಗೆ ಬರ್ತಾಯಿದ್ರು ಕ್ಲಾಸ್ ಮಾಡಲಿಕ್ಕೆ. ಸೊ ಅವ್ರ ಹತ್ರ ನಾನು ಸೀನಿಯರ್ ಅಭ್ಯಾಸ ಮಾಡಿಕೊಂಡೆ. ಮದುವೆ ಆದಮೇಲೆ 10 ಇಯರ್ಸ್ ಏನೋ ಗ್ಯಾಪ್ ಆಯಿತು. ಹಾಗೆ ಹಾಗೆ ಕಂಟಿನ್ಯೂ ಮಾಡಿದ್ದೀನಿ. ಸಂಗೀತ ಏನು ಬಿಟ್ಟರು ಸಂಗೀತ ಮಾತ್ರ ಬಿಡಲಿಕ್ಕಾಗೋದಿಲ್ಲ. ಸೀನಿಯರ್ ಆದಮೇಲೆ ತಿರ್ಗಾ ನಾವು ಹೊಸದುರ್ಗಕ್ಕೆ ಹೋದ್ವಿ. ಅಲ್ಲಿಂದ ಮತ್ತು ಕಡೂರಿಗೆ ಬಂದಮೇಲೆ ಗೋವಿಂದ ರಾಜು ಗುಪ್ತಾ ಸರ್ ಬಾಣಾವರದವರು, ಅವರು ಕೂಡ ವಿದ್ವಾನು. ಅವ್ರ ಹತ್ರ ಒಂದಷ್ಟು ಒಂದೆರಡು ವರ್ಷನೋ 3 ವರ್ಷನೋ ಅವ್ರ ಹತ್ರ ಕಲ್ತ್ಕೊಂಡಿದ್ದೀನಿ. ಬಟ್ ವಿದ್ವತ್ತು ಹೊಸ ಸಿಲೆಬಸ್ಸು ಕಲಿಬೇಕು, ವಿದ್ವತ್ ಮಾಡಬೇಕು ಅನ್ನೋ ಒಂದು ಆಕಾಂಕ್ಷೆಯಿಂದ ಅಲ್ಲಿಂದ ಕಡೂರಿಂದ ಶಿವಮೊಗ್ಗಕ್ಕೆ ಓಡಾಡಿಕೊಂಡು ಮಾಡಿ ವಿದ್ವತ್ತು ಸತತವಾಗಿ 5 ವರ್ಷ ಅಭ್ಯಾಸ ಮಾಡಿದ್ದೆ. ಅಷ್ಟರಲ್ಲಿ ಕೊರೋನಾ ಅಂಥೇಳಿ ಲಾಕ್ಡೌನ್ ಆಗಿ ಒಂದೆರಡು ವರ್ಷ ಗ್ಯಾಪ್ ಆಯಿತು. ಈಗ ಮತ್ತಿರ್ಗ ನೆರವಲನ್ನು ವಿದ್ವತ್ತನ್ನು ನಾನು ಮಾಡಿರೋದು ವಿದ್ವಾನು ಶೃಂಗೇರಿ ನಾಗರಾಜ್ ಸರ್ ಅವರು ಭಾಳ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದರು ನಮಗೆ. ಈಗ ನೆರವಲನ್ನು ನಾನು ಮೈಸೂರಲ್ಲಿ ಪುಷ್ಪಾ ಮೇಡಮ್ ಅಂತ ಅವರು ಮ್ಯೂಸಿಕ್ ಕಾಲೇಜಿಗೆ HOD ಆಗಿದ್ದಾರೆ. ಅವ್ರ ಹತ್ರ ರೀಸೆಂಟಾಗಿ ನೆರವಲ್ ಕಲಿಬೇಕು ಅನ್ನೋ ಒಂದು ಹುಚ್ಚಿಂದ ಅವ್ರ ಹತ್ರ ಹೋಗ್ತಾ ಇದ್ದೀನಿ. ಎಲ್ಲಿ ತನಕ ಕಲಿತೀನಿ ಗೊತ್ತಿಲ್ಲ, ವಿದ್ವತ್ ಮಾಡ್ತೀನೋ ಹೆಂಗೋ ಅದು ಗೊತ್ತಿಲ್ಲ, ಅಂತೂ ಕಂಪ್ಲೀಟ್ ಮಾಡ್ಕೊಬೇಕು ಅನ್ನೋದು ನನ್ನ ಆಸೆ. ಹಾಗೆ ಇದಲ್ಲದೇ ಭಜನೆಗಂತೂ ಬೇಕಾದಷ್ಟು ಜನ ಗುರುಗಳ ಹತ್ರ ಕಲ್ತಿದ್ದೀನಿ. ಅದು ತುಂಬ ಶಿಬಿರಗಳಲ್ಲೆಲ್ಲ ಭಾಗವಹಿಸಿದ್ದೀನಿ. ಉಪಾಸನಾ ಮೋಹನ್ನು, ಗರ್ತಿಕೆರೆ ರಾಘಣ್ಣ ಇವರುಗಳ ಹತ್ರ ಎಲ್ಲ ಹೋಗಿದ್ದು ಕಲ್ತಿದ್ದೀನಿ ನಾನು. ಇದಿಷ್ಟೇ, ಇನ್ನೂ ಹೇಳ್ತಾ ಹೋದರೆ ಸುಮಾರಾಗತ್ತೆ, ಟೈಮ್ ಇಲ್ಲ, ಹಾಗಾಗಿ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ ಇದು.
ಎಷ್ಟು ಜನ ಗುರುಗಳು ನಿಮಗೆ ಸಿಕ್ಕಿದ್ದಾರೆ, ನಿಜಕ್ಕೂ ನೀವು ಪುಣ್ಯವಂತರು. ಸರಿ ರೋಹಿಣಿ ಅವರೇ, ಬೇರೆ ಏನಾದರೂ ಹವ್ಯಾಸಗಳು ನಿಮ್ಮಲ್ಲಿದೆಯಾ?
ಮತ್ತು ನನ್ನ ಹವ್ಯಾಸ ಪೇಂಟಿಂಗ್ ಮಾಡೋದೊಂದು ತುಂಬ ಹುಚ್ಚಿತ್ತು. ಅದನ್ನು ಮದುವೆಗೆ ಮುಂಚಿಂದನೂ ನಾನು ಅಭ್ಯಾಸ ಮಾಡ್ತಾಯಿದ್ದೆ ಮನೆಯಲ್ಲಿ ಓನಾಗಿ. ಅಂತ ಹಳ್ಳಿಯಲ್ಲಿ ಯಾರು ಅಂತ ಕಲಿಸೋರು ಇರಲಿಲ್ಲ. ಸೊ ಹಾಗಾಗಿ ನೋಡೋದು ಮಾಡೋದು ಆ ಥರ ನಾನು ಕಲ್ತಿರೋದು ಪೇಂಟಿಂಗ್ ಎಲ್ಲ. ಆ ನಂತರ ಸ್ವಲ್ಪ ಕೆಲವು ಹಾಬಿ ಕ್ಲಾಸ್ಗೆಲ್ಲ ಹೋಗಿ ಮಾಡಿ ಮದುವೆ ಆದ ನಂತರ ಮತ್ತೆ ಅದನ್ನು ಇಂಪ್ರೂವ್ ಮಾಡಿಕೊಂಡೆ ನಾನು. ದೇವಸ್ಥಾನದ ಗೋಡೆಗಳಲ್ಲೂ ಕೂಡ ದೇವ್ರ ಚಿತ್ರಗಳನ್ನು ಬರೀತೀನಿ. ಗೌರಿಗದ್ದೆ ವಿನಯ್ ಗುರೂಜಿಯವರ ಆಶ್ರಮದಲ್ಲೂ ಕೂಡ ನಾನು ಕೃಷ್ಣನ ಒಂದು ಬಾಲಲೀಲೆಗಳನ್ನು ಪೇಂಟಿಂಗ್ ಮಾಡಿದ್ದೀನಿ. ಅದಲ್ಲದೆ ಹಾಡೋದು ನನ್ನ ಹಾಬಿ. ಈಗ ಫೇಸ್ಬುಕ್ಕಲ್ಲಿ ಹಾಡೋದೊಂದು ದೊಡ್ಡ ಹಾಬಿ ಆಗ್ಬಿಟ್ಟಿದೆ ಈಗ ಇದರಲ್ಲಿ. ಮತ್ತು ಇನ್ನೂ ಒಂದು ಹಾಬಿ ಅಂತಂದರೆ ಬ್ಲೌಸ್ ಸ್ಟಿಚಿಂಗ್ ನಾನೇ ಮಾಡ್ಕೊಳ್ಳೋದು. ನನ್ನೆಲ್ಲ ಬ್ಲೌಸ್ಗಳು ನಾನು ಹೊರಗಡೆ ಎಲ್ಲೂ ಕೊಡೋದಿಲ್ಲ. ಅದನ್ನು ಕೂಡ ನಾನೇ ಕಲ್ತ್ಕೊಂಡಿರೋದು. ಓನಾಗಿಯೇ ಸ್ವಲ್ಪ ಅಭ್ಯಾಸ ಮಾಡೋದು ಜಾಸ್ತಿ ಏನನ್ನಾರುವ ಅದೊಂದು ಹವ್ಯಾಸ. ಈ ಪೇಂಟಿಂಗಲ್ಲಂತೂ ಕ್ಲಾಸ್ ಎಲ್ಲ ಮಾಡಿದ್ದೀನಿ ನಾನು, ದೊಡ್ಡೋರಿಗೂ ಮಾಡಿದ್ದೀನಿ, ಮಕ್ಕಳಿಗೆ ಶಿಬಿರಗಳನ್ನು ಕೂಡ ಮಾಡಿದ್ದೀನಿ. ಆಯಿಲ್ ಪೇಂಟಿಂಗು, ಎನಾಮಲ್ ಪೇಂಟಿಂಗು, ಕಾರ್ಡ್ಬೋರ್ಡ್ದು, ಆಮೇಲೆ ಚಾರ್ಕೋಲ್ ಪೇಂಟಿಂಗು, ಎಂಬೋಸಿಂಗು, ಗ್ಲಾಸ್ ಪೇಂಟಿಂಗು, ನಾನಾ ಥರ ಪೇಂಟಿಂಗ್, ಪಾಟ್ ಪೇಂಟಿಂಗು, ಸಿರಾಮಿಕ್ಕು, ಎಲ್ಲ ಥರ ಪೇಂಟಿಂಗು ಕೂಡ ಕಲ್ತ್ಕೊಂಡಿದ್ದೀನಿ. ಎಲ್ಲವನ್ನೂ ಕ್ಲಾಸ್ ಮಾಡಿ ಈಗ ಸದ್ಯಕ್ಕೆ ನಿಲ್ಲಿಸಿದ್ದೀನಿ. ಸಂಗೀತ ಎರಡು ಎರಡು ಆಗೋದಿಲ್ಲ ಅಂತ ನಿಲ್ಲಿಸಿದ್ದೀನಿ. ಇದಿಷ್ಟು ನನ್ನ ಹಾಬೀಸ್.
ಓ, ಗಾನ ಪ್ರವೀಣೆ ಅಲ್ಲದೆ ನೀವು ಚಿತ್ರಕಲಾ ಪ್ರವೀಣೆ ಕೂಡ ಆಗಿದ್ದೀರಾ. ಸರಿ, ಕೊನೆಯದಾಗಿ ನಮ್ಮ ಚಾವಡಿಯ ಬಗ್ಗೆ ನಿಮ್ಮ ಎರಡು ಮಾತುಗಳನ್ನ ತಿಳಿಸ್ಕೊಡಿ.
ಚಾವಡಿಯ ಬಗ್ಗೆ ಹೇಳಬೇಕು ಅಂದರೆ ಎರಡು ಮಾತೇ ಇಲ್ಲ. ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ ಚಂದ್ರಿಕಾ ಮೇಡಮ್ ಅವರು. ನನಗೆ ತುಂಬ ಇಷ್ಟವಾದ ಗ್ರೂಪ್ ಇದು. ಒಂದು ಎಲ್ಲ ತರಹದ ಪ್ರತಿಭೆಗೂ ಕೂಡ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನಿಭಾಯಿಸೋದು ಕೂಡ ಎಷ್ಟು ಹೇಗೆ ಮಾಡ್ತಾ ಇದ್ದಾರೆ, ತುಂಬ ಬ್ರಿಲಿಯಂಟ್ ಇದ್ದಾರೆ ಚಂದ್ರಿಕಾ ಮೇಡಮ್ ಅವರು. ಮಾಡ್ರೇಟರ್ ಎಲ್ಲರೂ ಕೂಡ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಭಾವಗೀತೆ ಸಾಧಾರಣ ಎಲ್ಲ ಇದರಲ್ಲೂ ಕೂಡ ನಮ್ಗೆ ಹಾಡಲಿಕ್ಕೆ ಒಂದು ಅವಕಾಶ ಆಗೋದಿಲ್ಲ. ಇದರಲ್ಲಿ ಅದು ಕೂಡ ಎಲ್ಲದೂ ಇದೆ. ಎಲ್ಲ ಪ್ರತಿ ದಿವಸನ ವೈವಿಧ್ಯಮಯವಾದ ಒಂದು ಕಾರ್ಯಕ್ರಮಗಳು ಇರೋದ್ರಿಂದ ನನಗೆ ಈ ಚಾವಡಿ ನನಗೆ ತುಂಬ ಇಷ್ಟ. ಇದು ಹೀಗೆ ಮುಂದುವರಿಯಲಿ, ಇನ್ನೂ ಹೆಚ್ಚು ಎತ್ತರಕ್ಕೆ ಬೆಳೆಯಲಿ. ನಮ್ಮಂಥ ಪುಟ್ಟ ಪುಟ್ಟ ಕಲಾವಿದರಿಗೆ ಒಂದು ಪುಟ್ಟ ಪುಟ್ಟ ವೇದಿಕೆ ನಾವು ಕಲ್ಪಿಸಿಕೊಟ್ಟಿದ್ದೀರಾ. ತುಂಬ ತುಂಬ ಅನಂತ ಅನಂತ ನಿಮಗೆ ಧನ್ಯವಾದಗಳು. ಹೀಗೆ ಮುಂದುವರಿಯಲಿ. ಎಲ್ಲ ಒಂದು ಪ್ರತಿಭಾವಂತರನ್ನು ಕೂಡ ಮುಂದೆ ತರ್ತಾ ಇದ್ದೀರಾ ನೀವು. ಲೈವ್ ಪ್ರೋಗ್ರಾಮ್ ಎಲ್ಲ ಕೊಡೋದಕ್ಕೆ ಕಲ್ತಿದ್ದೆ ನಾನು, ಇಂಥ ಗ್ರೂಪ್ಗಳಿಗೆ ಸೇರಿಬಿಟ್ಟೆ ನಾನು ಕಲ್ತ್ಕೊಂಡಿರೋದು. ನಮ್ಮನ್ನು ನಾವು ತುಂಬ ಬೆಳೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಅನಂತ ಅನಂತ ಧನ್ಯವಾದಗಳು ನಿಮಗೆ. ಈ ಒಂದು ಕಾರ್ಯಕ್ರಮಕ್ಕೂ ಕೂಡ ನನಗೆ ಅವಕಾಶ ಮಾಡಿ ಕೊಟ್ಟಿದ್ದೀರಾ. ತುಂಬ ತುಂಬ ಧನ್ಯವಾದಗಳು.